ರಿಪ್ಪನ್ಪೇಟೆ ಆಸುಪಾಸಿನ ಹಳ್ಳಿಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ಕಾಡಾನೆ ಈಗ ರಿಪ್ಪನ್ಪೇಟೆಯಲ್ಲೇ ಕಾಣಿಸಿಕೊಂಡಿದೆ. ಹೌದು, ಇಲ್ಲಿನ ಸಿದ್ದಪ್ಪನ ಗುಡಿಯ ಬಳಿ ಇಂದು ಬೆಳಗಿನ ಜಾವ ಮೂರು ಗಂಟೆ ಸುಮಾರಿಗೆ ಬಂದಿರುವ ಕಾಡಾನೆ ತೋಟಕ್ಕೆ ನುಗ್ಗಿ ಅಡಿಕೆ ಹಾಗೂ ಬಾಳೆಗಿಡಗಳಿಗೆ ಹಾನಿ ಮಾಡಿದೆ. ಶಿವಮೊಗ್ಗಕ್ಕೆ ಸಾಗುವ ರಸ್ತೆಯ ಪೆಟ್ರೋಲ್ ಬಂಕ್ ಹಿಂಭಾಗದಲ್ಲಿರುವ ಕೆರೆಹಳ್ಳಿ ಟೀಕಪ್ಪ ಗೌಡರ ತೋಟಕ್ಕೆ ನುಗ್ಗಿರುವ ಕಾಡಾನೆ ತೋಟದಲ್ಲಿರುವ ಬಾಳೆ ಮತ್ತು ಅಡಿಕೆ ಗಿಡಗಳಿಗೆ ಹಾನಿ ಮಾಡಿದ್ದಲ್ಲದೆ ಸಾಗುವ ದಾರಿಯಲ್ಲಿರುವ ಗದ್ದೆಯಲ್ಲಿದ್ದ ಬೆಳೆಗಳಿಗೂ ಹಾನಿ ಮಾಡಿದೆ. ಶಿವಾಜಿ ಎನ್ನುವವರ ತೋಟದ ಮೂಲಕವಾಗಿ ಸಾಗಿದ್ದು ಈಗ ಸಕ್ಕರೆ ಹೊಂಡದ ಕಡೆ ಹೋಗಿರುವ ಆನೆ ಅಲ್ಲಿ ಘೀಲಿಡುತ್ತಿರುವ ಸದ್ದು ಕೇಳುತ್ತಿರುವುದಾಗಿ ಸ್ಥಳೀಯರು ಹೇಳಿದ್ದಾರೆ. ಈಗಾಗಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ್ದು, ಸ್ಥಳೀಯರಲ್ಲಿ ಅದು ರಿಪ್ಪನ್ಪೇಟೆಯ ಪಟ್ಟಣವಾಸಿಗಳು ಕಾಡಾನೆ ಪೇಟೆಗೆ ಬಂದಿರುವ ಸುದ್ದಿ ಕೇಳಿ ಗಾಬರಿಯಾಗಿದ್ದಾರೆ.
ಇಲ್ಲಿ ಆನೆ ಲುಗ್ಗಿ ಮತ್ತು ರೀಸಸ್ ಎಲ್ಲ ಮಾಡಿಬಿಟ್ಟು ಆಮೇಲೆ ತೋಟ ತೋಟಕ್ಕೆ ಹೋಗಿ ಬಾಳೆ ಎಲ್ಲ ಹಾನಿ ಮಾಡಿ, ತೋ ಅಡಿಕೆ ಮರಗಳ ಹಾನಿ ಮಾಡಿ ಹೋಗಿದೆ.
ಹಾಂ, ತುಂಬ ಹಾನಿ ಮಾಡಿದೆ.
ತುಂಬ ಭಯದ ವಾತಾವರಣ ಆಗಿದೆ.
ಹಾಂ,
ಯಾವ ಸಂದರ್ಭದಲ್ಲಿ ಬಂದು ಏನು ಹಾನಿ ಮಾಡುತ್ತೆ ಅಂತ ಗೊತ್ತಾಗ್ತಾ ಇಲ್ಲ.
ಈ ಫಾರೆಸ್ಟ್ನವರು ಬಂದು ಭೇಟಿ ಮಾಡಿದ್ದಾರೆ.
ಇದ್ರ ಬಗ್ಗೆ ಈಗ ಫಾರೆಸ್ಟು ಮತ್ತು ಗಾರ್ಡು ಬಂದು ಎಲ್ಲ ಪರೀಕ್ಷೆ ಮಾಡ್ಕೊಂಡು ಹೋಗಿದ್ದಾರೆ. ಈಗ ಮತ್ತೆ ಸಕ್ಕರೆ ಹೊಂಡ ಅಂತ ಅಲ್ಲಿ ಇದೆ, ಕೂಗ್ತದೆ ಅಂತ ಹೇಳ್ತಾರೆ.
ಹೋಗಿದೆ ಹಿಂಗೆ.
ಸಕ್ಕರೆ ಹೊಂಡ, ಬೈರಾಪುರ ಹತ್ರ ಸಕ್ಕರೆ ಹೊಂಡ ಇದೆ, ಅಲ್ಲಿ ಇದೆ ಅಂತ ಮಾಹಿತಿ.
ಹಾಂ, ಈಗ ಫಾರೆಸ್ಟ್ ಭೇಟಿ ಮಾಡಿದೆ.
ತುಂಬ ತುಂಬ ಭಯ ಪಡೋಂಥ.
ಹೆಜ್ಜೆ ಎಲ್ಲ ಇಲ್ಲೇ ಇದಾವೆ ಹೆಜ್ಜೆ.
ಊಟದ ಭತ್ತೆ ಎರಡ್ ಸಾವಿರ ಆಯ್ತಾ ಸರ್ ಈಗ?
ರಾಜಣ್ಣ ಮಾಡ್ಯಾರೆ.
ಊಟದ ಭತ್ತೆ ಎರಡ್ ಸಾವಿರ ಆಯ್ತಾ?
ಹಾಂ, ಎರಡು ಎರಡು ಇನ್ನೂರು
ದಪ್ಪ ಪಾಪ್ಯುಲೇಷನ್ ಬೂಶಿ ಮೊನ್ನೆ ಎರಡು ಇನ್ನೂರು ಕೊಟ್ಟ, ಸ್ವಲ್ಪ ಹಸಿ ಇತ್ತು ಅಂತ.
ಪಾಪ್ಯುಲೇಷನ್.
ಹಾ, ಹಸಿ ಇತ್ತು ಅಂತ. ಜೆ ಜೆ ಸೋನೆ ಜೆ ಜೆ ಸೋನೆ ಎರಡ್ ಸಾವಿರ ಇನ್ನೂರು.
ಆದ್ರೆ ಈ ಗಂಗಣ್ಣರೆಲ್ಲ ರೇಟೇ ಮಾಡಲ್ಲ,
ಇಲ್ಲಿಂದ ಹತ್ಲ ಹೋಗಿದ್ಯಾ?
ಎಲ್ಲಿ ರಾಘವ?
ಇನ್ನು ಮುಂದೆ ಇಲ್ಲ ಅಂತಾರೆ.
ಹಂಗೆ.
ರಾಘವ
ತೋಟಕ್ಕೆ ಹೋಗಿದ್ದೆ ಹಂಗೆ?
ಅವನಿ ರಾತ್ರಿ ಹಿರಿಯರ್ ತಾನೇ ಹೋಗ್ತಿದ್ದ.
ಅಲ್ಲ, ರಾತ್ರಿ ಇಲ್ಲಿ ಬಂದಿತ್ತಲ್ಲ ಅವತ್ತ ಕಟ್ಟಕ್ಕ ಇರ್ಲ, ಇಲ್ಲಿ ಬಂದಿತ್ತಲ್ಲ.
ನೀವು ಅಲ್ಲಿದ್ದೀರಲ್ಲ.
ಏನಣ್ಣ, ರಾತ್ರಿ ಆ ಥರ ಓಡಾಡ್ತೀವಿ, ಒಬ್ರಿಗೂ ಎಚ್ಚರಿಲ್ಲ ಅಣ್ಣ. ಯಾ ಎಲ್ಲಿ ಅಣ್ಣ? ಆ ಸಗಣಿ ನೋಡಿ ಅಣ್ಣ, ಅಲ್ಲಿ ನಾನು ಸಂತೋಷ ನಾವು ಇಳಿದ್ವಿ, ಇಲ್ಲೇ ಐತೆ ಅಂತ ಓಡೋಟ್ವಿ. ಮತ್ತೆ ನೋಡ ನೋಡಿವಿ ನೋಡಿ ಅಣ್ಣ. ನೇಮಣ್ಣ ಮತ್ತೆ ಇವರು ಸಂತೋಷ ಹೊಡ್ದ.
ಇಲ್ಲಿಂದ ತೋಟಕ್ಕೆ ಹೋಗಿದೆ.
ಈಗ ತಂತಿ ನಿಮ್ ಬೇಲಿ ದಾಟ್ತಲ್ಲ, ತಂತಿ ಹರಿಲ್ಲ.
ಹೊರಗಡೆ ಕೇಳ್ತೀವಿ. ಇಲ್ಲ, ಈ ಮನೆ ತಕ್ಕನ ಗದ್ದೆಲಿ ಕೆಳಗೆ ಇಲ್ಲಿ ಇಳ್ದೈತೆ.
ಇಲ್ಲ, ಅದಿಲ್ಲ.
ಹಾ,
ಇಲ್ಲಿ ಇಳ್ದು ದೊಡ್ಡ ಗದ್ದೆಯಲ್ಲಿ ಹೋಗಿ ಇವ್ರ ತೋಟ ದಾಟಿತೆ.
ಶಿವಾಜಿ ತೋಟಕ್ಕೆ ದಾಟಿ, ಶಿವಾಜಿ ತೋಟದ.
ಇವ್ರ ತೋಟನೂ ದಾಟಿತೆ.
ನಮ್ಮ ತೋಟದಲ್ಲೇ ಹೋಗಿದ್ದಾರೆ.
ಇವ್ರ ತೋಟ ದಾಟಿ ಆತ್ಲ ಹೋಗಿತ್ತೆ.
ನಮ್ ಗದ್ದೆ ಮೇಲೆ ದಾಟೋಗಿತ್ತಪ್ಪ.
ನಿಮ್ಮ ಗದ್ದೆ ಮೇಲಲ್ಲ, ಮತ್ತೆ ಹಿಂಗೆ ದಾಟಿತ್ತ ಅದು.
ಮತ್ತೆ ಹೆಂಗ್ ದಾಟಕ್ಕಾಗಲ್ಲ?
ಕೆರ್ಲಗುಡ್ಡೆ ಕಡೆ ಹೋಗಿತ್ತಣ. ಭಾರಿ ನಾಯ್ಕುಗು
ಮತ್ತೆ ದೂರ ದೂರ ಕಡೆನೇ ಹೇಳ್ತಾರೆ, ದೂರ ಕಡೆ ಐತೆ ಅಂತ ಹೇಳ್ತಾರೆ.
ಇಲ್ಲ.
ಅವೇ ನಿಲ್ತವ, ನಾ ಹಿಂಗೆ ಹಿಂಗೆ ಹತ್ತಿ ಹೋಗಿ ಹೋಗ್ತವೆ. ನೀವು ನಾ ಇಲ್ಲಿ ಕೂಗಿ ಹೆದರಿ ನಿಮ್ಮ ಕಣ್ಣ ಕೂಗ್ತೈತಿ, ಇಲ್ಲಿ ಬರೋಕೆ ಕೊನೆ ನಾನು ಬರೋಕ್ಕೂ ನಾನು ಬಂದು ವಾಪಸ್ ಬರ್ತದೆ. ಕೊನೆ ಅಲ್ಲಿಗೆ ನೋಡ್ತೀನಿ, ಅಲ್ಲಿ ಅಲ್ಲಿ ನಿಂತಿತ್ತು ಅಲ್ಲಿ.
ಹ್ಮ್ ಮನೆಯವ್ರಿಗೆ ಬಂದ್ಬಿಡ್ತಲ್ಲ ರಮೇಶ, ನಮ್ಮ ಜೀವನ ನಮ್ಮ ಅಜ್ಜರ ಕಾಲ.
Newspostmortem ಇದು Hosanagara ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.